ಅದಕ್ಕಿಂತ ಮುಂಚೆ ಅದೇ ಗುರು ಬಸವಲಿಂಗಾಯ ನಮಃ. ಇಂದು ಸರ್ವಜ್ಞ ಜಯಂತಿ. ಇವತ್ತು ಸರ್ವಜ್ಞ ಜಯಂತಿ ಪ್ರಯುಕ್ತ ಕುಂಬಾರ ಗುಂಡಯ್ಯ ಭವನದ ಪಕ್ಕ ಕುಂಬಾರ ಗುಂಡಯ್ಯ ರಸ್ತೆ ಹಾಗೂ ಇಂದು ಸರ್ವಜ್ಞ ನಗರ ಏನು ತಾಲೂಕು ಕುಂಬಾರ ಗುಂಡಯ್ಯ ಸಮಾಜದ ಸಂಘಟನೆ ವತಿಯಿಂದ ಹಾಗೂ ನಮ್ಮ ರಾಮಶೆಟ್ಟಿ ಬಡಾವಣೆಯ ಇಬ್ಬರು ಸಹಯೋಗದಲ್ಲೂ ಕೂಡ ಇವತ್ತು ಸರ್ವಜ್ಞ ನಗರ ಆಗಿದೆ. ನಿಜವಾಗ್ಲೂ ಧನ್ಯವಾದ ಎಲ್ಲ ಶರಣ ಬಂಧುಗಳು ಕೂಡ. ಇವತ್ತೇನು ಕುಂಬಾರ ಗುಂಡಯ್ಯ ಸಮಾಜ ಇದ್ದಾರೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಕಾರಣ ಏನಂದ್ರೆ, ಅವರ ನಾವು ಬಂದು ಈ ಥರ ಮಾಡಬೇಕು ಅಧ್ಯಕ್ಷರೇ ಅಂತ ಹೇಳಿ ಸಂಘಟನೆಯವ್ರಿಗೆಲ್ಲ ಹೇಳಿದಾಗ ಅವರು ಹಾಗೂ ಅವರ ಇಡೀ ಸಂಘಟನೆಗಳು 3 ವರ್ಷದಿಂದ ಸತತ ಪ್ರಯತ್ನವಾಗಿ ಏನು ಲೇಔಟ್ ಸಂಪರ್ಕ ಅವ್ರಗಳ ಜೊತೆ ಹಾಗೂ ಎಲ್ಲ ಅಧಿಕಾರಿಗಳ ಜೊತೆ ಮಾತಾಡಿ ಇವತ್ತು ಇಂಥ ಒಂದು ಅದ್ಭುತವಾದ ಕಾರ್ಯ ಆಗ್ಬೇಕಾದ್ರೆ ಕಾರಣಕರ್ತರಾಗಿದ್ದಾರೆ. ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ಎಲ್ಲ ಈ ತರ ಶರಣಗಳ ಮಾರ್ಗಗಳು ಎಲ್ಲ ಭಾಗಗಳಲ್ಲೂ ಕೂಡ ಆಗ್ಬೇಕು, ಎಲ್ಲ ಕಡೆ ಆಗ್ಬೇಕು. ಕಾರಣ ಏನಂದ್ರೆ ಅವರ ಮಾರ್ಗ ಎಲ್ಲರ ಜೀವನ ಮೌಲ್ಯಾಧಾರಿತವಾಗಿ ಉತ್ತುಂಗವಾಗಿ ಹೋಗ್ಬೇಕಾದ್ರೆ ಅವರ ಶರಣರ ಮಾರ್ಗಗಳೇ ಇಂಪಾರ್ಟೆಂಟು ಅಂತವರ ಮಾರ್ಗಗಳ ಹೆಸರಿಟ್ಟು ಅವ್ರು ಏನು ವಚನಗಳು ಬರೆದಿದ್ದಾರೆ ಅವೆಲ್ಲ ಓದಿ ನಾವು ಅಧ್ಯಯನ ಮಾಡಿ ಆ ದಾರಿಲಿ ನಡಿಬೇಕು ಅಂತ ನಾನು ಕೇಳ್ಕೊತೀನಿ. ಇದಕ್ಕೆಲ್ಲರೂ ಕೂಡ ಏನು ಇದನ್ನ ಆಗ್ಬೇಕಾದ್ರೆ ಕಾರಣಕರ್ತ ಆದ ನಿಮ್ಮೆಲ್ಲ ಶರಣ ಬಂಧುಗಳಿಗೆ ಏನು ಕುಂಬಾರ ಗುಂಡಯ್ಯ ತಾಲೂಕು ಸಮಾಜ ಸಂಘಟನೆ ವತಿಯಿಂದ ಆಗಿದೆ ಅವ್ರಿಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಹೀಗೆ ನಿಮ್ಮ ಸಂಘಟನೆ ವತಿಯಿಂದ ಹಿಂಗೆ ಹಲವು ಈ ತರ ಕೆಲಸಗಳು ಎಲ್ಲ ಶರಣರ ರಸ್ತೆಗಳು ಕೂಡ ಆಗ್ಲಿ ಅಂತ ಕೇಳ್ತಾ, ಮತ್ತೊಮ್ಮೆ ಇದಕ್ಕೆ ಕಾರಣಕರ್ತರಾದ ನಿಮ್ಮೆಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಕೂಡ, ಕಾರ್ಯದರ್ಶಿಗಳು ನಿಮ್ಮೆಲ್ಲರಿಗೂ ಕೂಡ ಅನಂತ ಕೋಟಿ ಶರಣ ಶರಣ ಹಾಗೂ ಈ ಲೇಔಟ್ನ ಮಾಲೀಕರು ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣ. ಅದೇ ಈಗ ಹೇಳ್ಬಿಟ್ಟು.
ನಂಜನಗೂಡು ತಾಲೂಕು ಕುಲಾಲಗುಂಡ ಬ್ರಹ್ಮರ್ಯ ಕುಂಬಾರ ಸಂಘದ ವತಿಯಿಂದ ಮತ್ತು ರಾಮಶೆಟ್ಟಿ ಲೇಔಟ್ ಸಹಯೋಗದಿಂದ ಸರ್ವಜ್ಞ ಜಯಂತಿ ಕಾರ್ಯಕ್ರಮ ಪ್ರಯುಕ್ತ ಇವತ್ತು ಸರ್ವಜ್ಞ ನಗರ ಎಂಬ ಒಂದು ನಾಮಫಲಕವನ್ನು ಹಾಕಿ ಇವತ್ತು ಸರ್ವಜ್ಞ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂತಹ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಂಘಟನೆ ಕಾರ್ಯದರ್ಶಿಗಳು, ಖಜಾಂಚಿಗಳು ಎಲ್ರಿಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವನ್ನು ತಿಳಿಸುತ್ತಾ, ಮತ್ತು ಬಸವಯೋಗಿ ಇದಕ್ಕೂ ಕೂಡ ತುಂಬ ವರ್ಷಗಳಿಂದ ನಮಗೆ ವಿಶೇಷವಾಗಿ, ಯಾಕೆಂದರೆ ಅವರು ತುಂಬ ಇದಕ್ಕೆ ಒತ್ತು ಕೊಟ್ಟಿದ್ದಾರೆ, ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಪ್ರೇರಣೆ ಕೊಟ್ಟಿದ್ದಾರೆ.
ವಿಶೇಷವಾಗಿ ಅವರೇ ಪ್ರೇರಣೆ.
ಸೊ ಹಂಗಾಗಿ ಅವ್ರಿಗೂ ಕೂಡ ನಮ್ಮ ಪರ್ಸನಲ್ ಆಗಿ ನಮ್ಮ ಸಂಘದ ವತಿಯಿಂದ ಅವ್ರಿಗೆ ವೈಯಕ್ತಿಕವಾಗಿ ಒಂದು ಅಭಿನಂದನೆಗಳು ಸಲ್ಲಿಸ್ತಾ,
ವಕೀಲರು ಚಿಕ್ಕಣ್ಣವರು, ವಕೀಲ ಇಲಾಖೆ ಚಿಕ್ಕಣ್ಣವರು,
ಮತ್ತೆ ಕೃಷಿ ಇಲಾಖೆಯವರು ಚಿಕ್ಕಣ್ಣವರು ಈಗ ಈ ಸಮಯದಲ್ಲಿ ಭಾಗವಹಿಸಿದ್ದಾರೆ.
ನಮ್ಮ ಲಾಯರ್ ವಕೀಲರು.
ನಮ್ಮ ಲಾಯರ್ ಅವರು APP Rajanna ಅವರು ಬಂದಿದ್ದಾರೆ, ಅವರು ಕೂಡ ಈ ಸಮಯದಲ್ಲಿ ಅವರಿಗೆ ಒಂದು ಸ್ವಾಗತ ಬಯಸುತ್ತಾ, ಮತ್ತೆ ಇದೇ ನಮ್ಮ ಸಮುದಾಯ ಭವನ ಪಕ್ಕದಲ್ಲಿ ಒಂದು ಚಿಕ್ಕ ರಸ್ತೆಗೆ ನಾವು ಕುಂಬಾರ ಗುಂಡಯ್ಯ ಎಂಬ ರಸ್ತೆಯನ್ನು ನಾವು ನಾಮಫಲಕವನ್ನು ಇವತ್ತದೇ ಕಾರ್ಯಕ್ರಮದಲ್ಲಿ ಮಾಡಿದ್ದೀವಿ. ಅದು ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ. ಇದಕ್ಕೂ ಸಹಕಾರ ಕೊಟ್ಟಂತ ಎಲ್ಲರಿಗೂ ಮತ್ತು ಬಸವಯೋಗಿ ಅವರಿಗೆ, ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸಂಘದ ಸದಸ್ಯರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.